Hi, hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬಂದೇ ಬಿಟ್ಟೆ ಒಂದು ಹೊಸ ವಿಷಯದೊಂದಿಗೆ. ಸೊ ಏನಪ್ಪ ಅಂದರೆ, ಸಾಮಾನ್ಯವಾಗಿ ಎಲ್ಲರಿಗೂ ಆಸೆ ಇರುತ್ತೆ, ಓಕೆನಾ? ನಾನು ಸಣ್ಣ ಆಗಬೇಕು, ದಪ್ಪ ಇರೋರಿಗೆ ನಾನು ಸಣ್ಣ ಆಗಬೇಕು, ನಾನು ಸಣ್ಣ ಆಗಬೇಕು, ಏನು ಮಾಡ್ತಿದ್ರು ಸಣ್ಣ ಆಗ್ತಿಲ್ಲ, ಏನು ತೊಗೊತಿದ್ರು ಸಣ್ಣ ಆಗ್ತಿಲ್ಲ, ಎಷ್ಟೇ ಟ್ರೈ ಮಾಡ್ತಿದ್ರು ಸಣ್ಣ ಆಗ್ತಿಲ್ಲ, ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು? ಇದು ನಮ್ಮ ಮೈಂಡಲ್ಲಿ ಚೆನ್ನಾಗಿ ಅಳವಡಿಸ್ಕೊಂಡ್ಬಿಟ್ಟಿದ್ವಿ. ಏನು ಮಾಡೋದು, ವೆಯ್ಟ್ ಲಾಸ್ ಮಾಡೋದಕ್ಕೆ ಏನು ಮಾಡೋದು, ಯಾರು ಏನು ಹೇಳ್ತಿದ್ರು ಮಾಡ್ತಿದ್ರು ವೆಯ್ಟ್ ಲಾಸ್ ಆಗ್ತಾಯಿಲ್ಲ. ಎಷ್ಟು ದಿನ ಮಾಡ್ತಿದ್ದೀರಾ? ಒಂದಷ್ಟು ದಿನ, ಅಬ್ಬಬ್ಬ ಅಂದರೆ ಒಂದು ವಾರ, 2 ವಾರ, ಅಥವಾ 2 ದಿನ, 3 ದಿನ ಅಷ್ಟೇ. ಮತ್ತು ನಾವು ಅದನ್ನು ಮುಂದುವರಿಸ್ತಾ ಇಲ್ಲ, ಓಕೆನಾ? ವೆಯ್ಟ್ ಲಾಸ್ ಮಾಡುವಾಗ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಕಾಯಬೇಕು. ವೆಯ್ಟ್ ಲಾಸ್ ಆಗ್ತಾ ಇರುತ್ತೆ, ಬಟ್ ನಮಗೆ ಅದು ಗೊತ್ತಾಗೋದಿಲ್ಲ, ಓಕೆನಾ? ಸೊ ಇವಾಗ ಒಂದು 10 ಕೆಜಿ ಇಳಿಸಿದ್ದೀವಿ ಅಂದ್ರೇ ನಮಗೆ ನಮ್ಮ ಬಾಡಿ ಶೇಪ್ ಕಾಣಿಸೋದು, ನಾವು ವೆಯ್ಟ್ ಲಾಸ್ ಆಗಿದ್ದೀವಿ ಅಂತ ನಮಗೆ ಗೊತ್ತಾಗೋದು. ನೀವು ಅಬ್ಬಬ್ಬ ಅಂದರೆ ಒಂದು 3 ಕೆಜಿ, 4 ಕೆಜಿ, 5 ಕೆಜಿ ಇಳಿಸಿದ್ರೂ ನಮ್ಮ ದೇಹದ ತೂಕನ ನಾವು ಇಳಿಸ್ಕೊಂಡಿದ್ದೀವಿ ಅಂತ ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಕಾಯಬೇಕು ತಾಳ್ಮೆಯಿಂದ. ಒಂದು 10 ಕೆಜಿ ಮೇಲೆ ನಾವು ವೆಯ್ಟ್ ಲಾಸ್ ಆಗಿದ್ದೀವಿ ಅಂದರೆ ನಮ್ಮ ಒಂದು ಬಾಡಿ ಶೇಪ್ ಅಥವಾ ನಾವು ಇನ್ನೊಬ್ಬರಿಗೆ ಸಣ್ಣ ಆಗಿದ್ದೀವಿ ಅಂತ ಕಾಣಿಸೋದು, ಓಕೆನಾ? ಸೊ ಬನ್ನಿ, ನಾನು ತಮ್ಮನೇಲಲ್ಲೇ ನೀವೆಲ್ಲರೂ ನೋಡಿರೋ ಹಾಗೆ ಒಂದು ತಿಂಗಳಲ್ಲಿ 6 ರಿಂದ 7 ಕೆಜಿ ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಕೋಬೋದು. ಯಾವ ರೀತಿ ಏನು ನಾನು ಕೊಡೋ ಟಿಪ್ಸನ್ನು ನೀವು ಫಾಲೋ ಮಾಡಿದ್ದೀರಾ ಅಂದರೆ ಫಟಾಫಟ್ ಅಂತ ಒಂದು ತಿಂಗಳಿಗೆ 6ರಿಂದ 7 ಕೆಜಿ ಆಗುವಷ್ಟು ಆರಾಮಾಗಿ ಮನೆ ಊಟ ತಿನ್ಕೊಂಡೆ ವೆಯ್ಟ್ ಲಾಸ್ ಆಗ್ಬೋದು, ಓಕೆನಾ? ಸೊ ನಿಮ್ಮ ಇವಾಗಂತೂ ಫಂಕ್ಷನ್ಗಳ ಸೀಸನು, ನಿಮ್ಮ ಫ್ಯಾಮಿಲಿಗಳಲ್ಲಿ ಅಥವಾ ನಿಮ್ಮ ಅಣ್ಣಂದೋ, ನಿಮ್ಮ ತಮ್ಮಂದೋ, ನಿಮ್ಮ ತಂಗಿದೋ, ನಿಮ್ಮ ಅಕ್ಕದೋ ಯಾರ್ದೋ ಮದುವೆ ಇರುತ್ತೆ, ಅಥವಾ ನಿಮ್ಮ ಮನೆ ಗೃಹ ಪ್ರವೇಶನೇ ಇರುತ್ತೆ, ನಿಮ್ಮ ತಾಯಿ ಮನೆಯವರವ್ರದ್ದು ಗೃಹ ಪ್ರವೇಶನೇ ಇರುತ್ತೆ, ಏನೋ ಒಂದು ಒಟ್ಟಿನಲ್ಲಿ ಇವಾಗ ಫಂಕ್ಷನ್ಗಳ ಸೀಸನ್ನು. ಸೊ ಒಂದು ತಿಂಗಳು 2 ತಿಂಗಳು ಇರುತ್ತೆ, ಅಷ್ಟೊಂದು ನಾನು ಸಣ್ಣ ಆಗಬೇಕು ಸಣ್ಣ ಆಗಬೇಕು ಅಂತ ಅಂದ್ಕೊಳ್ತಾ ಇರ್ತೀರ, ಬಟ್ ಇಂಟ್ರೆಸ್ಟ್ ಬರ್ತಾ ಇರೋದಿಲ್ಲ. ಯಾಕೆ ಅಂದರೆ ಅಯ್ಯೋ ಸಣ್ಣ ಏನೋ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಆ ಫುಡ್ ತೊಗೋಬೇಕು, ಈ ಫುಡ್ ತೊಗೋಬೇಕು, ಹಸುಕೊಂಡು ಸಾಯಬೇಕು, ನನಗೆ ಇಷ್ಟ ಇಲ್ಲದಿರೋ ಫುಡ್ ತೊಗೋಬೇಕು ಅಂತ ಚೆನ್ನಾಗಿ ಅದು ಮೈಂಡಲ್ಲಿ ಓಡ್ತಾ ಇರುತ್ತೆ. ಚೆನ್ನಾಗಿ ಕಾಣಿಸ್ಬೇಕು, ಒಳ್ಳೆ ಡ್ರೆಸ್ ಹಾಕ್ಕೋಬೇಕು, ಅಥವಾ ಏನು ಫೋಟೋದಲ್ಲಿ ಚೆನ್ನಾಗಿ ಕಾಣಿಸ್ಬೇಕು, ನೆಂಟರೆಲ್ಲ ಬಂದಿರ್ತಾರೆ ಅವ್ರ ಮುಂದೆ ನಾನು ಚೆನ್ನಾಗಿರಬೇಕು, ಅವ್ರನ್ನ ನೋಡಿದ ತಕ್ಷಣ ಏನು ಇಷ್ಟೊಂದು ಸಣ್ಣ ಆಗಿದೆಯಾ ಅಂತ ಕೇಳಬೇಕು, ಏನು ಮಾಡ್ತಿದ್ಯಾ ಅಂತ ಕೇಳಬೇಕು, ಏನೇನೆಲ್ಲ ಆಸೆ ಇರುತ್ತೆ, ಓಕೆನಾ? ಒಂದು ಫಂಕ್ಷನ್ ಅಂದಿದ ತಕ್ಷಣ ಆ ಫಂಕ್ಷನ್ಗೋಸ್ಕರನಾದರೂ ನಾವು ಸಣ್ಣ ಆಗಬೇಕು ಅಂತ ನಮಗೆ ಒಂದು ಆಸೆ ಇರುತ್ತೆ. ಬಟ್ ವೆಯ್ಟ್ ಲಾಸ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರ್ತಾನೆ ಇರೋದಿಲ್ಲ, ಓಕೆನಾ? ಸೊ ನಾನು ಹೇಳುವಂಥ ನೀವು ಟಿಪ್ಸನ್ನು ಫಾಲೋ ಮಾಡಿದ್ದೀರ ಅಂದರೆ ಆರಾಮಾಗಿ ಮನೆ ಊಟ ತಿನ್ಕೊಂಡು, ಹೊಟ್ಟೆ ತುಂಬ, ಹೊಟ್ಟೆ ತುಂಬ ಅಲ್ಲ, ಆರಾಮಾಗಿ ಮನೆ ಊಟ ತಿನ್ಕೊಂಡು ಆರಾಮಾಗಿ ವೆಯ್ಟ್ ಲಾಸ್ ಆಗ್ಬೋದು, ಓಕೆನಾ? ನೋಡೋರೆಲ್ಲ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ಅನ್ನೋದನ್ನು ನಾನಿವಾಗ ನಿಮಗೆ ಹೇಳ್ತಾ ಹೋಗ್ತೀನಿ. ಸಿಂಪಲ್ ಅಪ್ಪ, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ಸಿಂಪಲಾಗಿ ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿದ್ದೀರ ಅಂದರೆ, ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಮಾಡಿರೋ ಥರ ನಾನು ಹೇಳ್ತಾ ಇದ್ದೀನಿ. ಸೊ ನಾನು ಬಂದು ಒಂದೇ ಒಂದು ತಿಂಗಳಿಗೆ 7 ಕೆಜಿ ಆಗೋಷ್ಟು ನಾನು ಕಡಿಮೆ ಆದೆ ಒಂದೇ ತಿಂಗಳಲ್ಲಿ. ಇವಾಗ ಏನು ಗೊತ್ತಾ, ಫಸ್ಟ್ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಸೊ ಅವರು ಬೇಗ ವೆಯ್ಟ್ ಲಾಸ್ ಆಗೋಗ್ಬಿಡುತ್ತೆ. ಫಸ್ಟ್ ಏನು ಸ್ಟಾರ್ಟ್ ಮಾಡ್ತಾರೆ, ಇವಾಗ ನಾನು ಸುಮಾರು 4 ತಿಂಗಳಿಂದನೂ ನಾನು ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದ್ದೀನಿ, ಓಕೆನಾ? ಇವಾಗ ನೀವು ಫಸ್ಟ್ ಏನು ಸ್ಟಾರ್ಟ್ ಮಾಡ್ತೀರೋ, ಸೊ ನೀವು ಆರಾಮಾಗಿ ಒಂದು ತಿಂಗಳಿಗೆ 6ರಿಂದ 7 ಕೆಜಿ ಆಗುವಷ್ಟು, 8 ಕೆಜಿ ಕೂಡ ಕಡಿಮೆ ಆಗ್ಬೋದು healthy ವೇಯಲ್ಲಿ. 10 ಕೆಜಿ ಕೂಡ ಕಡಿಮೆ ಆಗೋದು, ಬಟ್ ಬೇಡ ಅಷ್ಟೊಂದು ಅಲ್ವಾ? ಸೊ ಆರಾಮಾಗಿ 6ರಿಂದ 7 ಕೆಜಿ ಆಗುವಷ್ಟು ಕಡಿಮೆ ಆಗ್ಬೋದು. ಯಾವ ರೀತಿ, ಏನು, ಎಲ್ಲಿ ಏನು ತಪ್ಪು ಮಾಡ್ತಿದ್ದೀವಿ ನಾವು, ಯಾವುದನ್ನು ಕರೆಕ್ಟ್ ಮಾಡ್ಕೋಬೇಕು, ಯಾವುದನ್ನು ಬಿಡಬೇಕು, ಯಾವುದನ್ನು ತಿನ್ನಬೇಕು ಅನ್ನೋದನ್ನು ಇವಾಗ ನಾನು ಹೇಳ್ತೀನಿ. ಸೊ ನಾನೊಂದಷ್ಟು ಫೋಟೋಸನ್ನು ಹಾಕ್ತೀನಿ, ಅಂದರೆ ಎಕ್ಸಾಂಪಲ್ಗೆ ಫುಡ್ ಈ ರೀತಿ ಇರಬೇಕು ಅಂತ ಒಂದಷ್ಟು ಫೋಟೋಸನ್ನು ಹಾಕ್ತೀನಿ ನೋಡಿ, ಓಕೆನಾ? ಅನಂತರ ಬಂದು ಮೊದಲಿಗೆ ಬಂದು ಫಸ್ಟು ನೀವು ನಿಮ್ಮ ಒಂದು ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೋಬೇಕು. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಒಂದು ತಿಂಗಳು ನೀವು ಮಾಡಬೇಕಾ, ಒಂದು ತಿಂಗಳು ಮಾಡಬೇಕಂದ್ರೆ ಫಸ್ಟು ನಿಮ್ಮ ಮೈಂಡನ್ನು ನೀವು ಸೆಟ್ ಮಾಡ್ಕೋಬೇಕು. ಫಸ್ಟು ನಿಮ್ಮ ಮೈಂಡು, ನಾನು ಇದನ್ನು ಈ ತಿಂಗಳು ನಾನು ಮಾಡಲೇಬೇಕು, ಹೀಗೆ ಇರಬೇಕು, ಹೀಗೆ ಇರಬೇಕು, ಇದೇ ಥರನೇ ತಿನ್ನಬೇಕು ಅಂತ ನೀವು ಫಸ್ಟು ನಿಮ್ಮ ಮೈಂಡನ್ನು ಸೆಟ್ ಮಾಡ್ಕೋಬೇಕು. ಇದು ಮೈನ್ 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 ಇಂಪಾರ್ಟೆಂಟು. ನಮ್ಮ ಮೈಂಡನ್ನು ನಾವು ಸೆಟ್ ಮಾಡ್ಕೋಬೇಕು, ಓಕೆನಾ? ಮೊದಲಿಗೆ ಮಸ್ಟ್ ಆ್ಯಂಡ್ should ನಿದ್ದೆ ಮಾಡಬೇಕು. ನಿದ್ದೆ is most important, most important weight loss ಮಾಡೋದಕ್ಕೆ. ಮಿನಿಮಮ್ ಏನಿಲ್ಲ ಅಂದ್ರೂ 6ರಿಂದ 7 ಅವರ್ ಆದರೂ ನಿದ್ದೆ ಮಾಡಲೇಬೇಕು. ಅನಂತರ ಬಂದು ನೀರನ್ನು ನಾವು ಮಿನಿಮಮ್ ಒಂದು ನಾವು 80 ಕೆಜಿ ಇದ್ದೀವಿ ಅಂದರೆ ಒಂದು 4 ಲೀಟ್ರ್ವರೆಗೂ ಆಗುವಷ್ಟು ನಾವು ನೀರನ್ನು ಕಂಪಲ್ಸರಿ ತಗೋಬೇಕು, ಓಕೆನಾ? ನೀವು ಬಿಸಿ ನೀರು ಕುಡಿತೀರೋ ತಣ್ಣೀರು ಕುಡಿತೀರೋ, ನನ್ನನ್ನು ಕೇಳೋದಾದರೆ ಬಿಸಿ ನೀರು ಬೆಸ್ಟು, ಓಕೆನಾ? ಏಕೆಂದರೆ ಬಿಸಿ ನೀರು ನಮ್ಮ ಒಂದು ದೇಹದಲ್ಲಿರುವಂಥ ಕೊಬ್ಬಿನ ಅಂಶವನ್ನು ಕರಗಿಸುತ್ತೆ ಮತ್ತು ನಮ್ಮ ಹೃದಯಕ್ಕೂ ಸಹ ತುಂಬಾ ಒಳ್ಳೆಯದು ಬಿಸಿ ನೀರು. ಆದಷ್ಟು ಬಿಸಿ ನೀರನ್ನು ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಆನಂತರ ಬಂದು ಫ್ರೂಟ್ಸು, ವೆಜಿಟೇಬಲ್ಸು, ಇದನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ತಗೋಬೇಕಾಗುತ್ತೆ, ಫ್ರೂಟ್ಸು ಮತ್ತು ವೆಜಿಟೇಬಲ್ಸು. ಸೊ ಆನಂತರ ಬಂದು ಸ್ವೀಟ್ಸ್ ಇದನ್ನು ನಾವು ಆದಷ್ಟು ಒಂದು ತಿಂಗಳು ಬಿಟ್ಬಿಡಿ ಅಪ್ಪ, ನೀವೇ ಚಾಲೆಂಜ್ ಹಾಕ್ಕೊಳ್ಳಿ. ಸಿಹಿ ಇಲ್ಲದ ತಿಂಗಳು, ನಾನು ಸಿಹಿ ಅಲ್ಲ ಅಂದರೆ ಸಿಹಿ ತಗೊಳ್ಳೋದೇ ಇಲ್ಲ, ನಾನು ಈ ತಿಂಗಳೆಲ್ಲ ಸಿಹಿನೇ ತಗೊಳ್ಳೋದಿಲ್ಲ, ಸ್ವೀಟೇ ತಿನ್ನೋದಿಲ್ಲ ಅಂತ ನನ್ನ ಒಂದು ಲೈಫಲ್ಲಿ ಫಾರ್ the first time ಒಂದು ತಿಂಗಳು ನಾನು ಸ್ವೀಟನ್ನು ಬಿಡ್ತಾ ಇದ್ದೀನಿ ಅಂತ ಹೇಳಿ ಮೈಂಡಲ್ಲಿ ಫಿಕ್ಸ್ ಮಾಡಿಕೊಂಡು ಸ್ವೀಟನ್ನು ಕಂಪ್ಲೀಟಾಗಿ ನಿಲ್ಲಿಸ್ಬಿಡಿ. ಬೇಡವೇ ಬೇಡ ಸ್ವೀಟ್ ಅನ್ನೋದು, ಓಕೆನಾ? ನನ್ನನ್ನು ಮೇಡಮ್ ಅದು ಏನೂ ಆಗಲ್ವಾ, ನಮ್ಮ ಬಾಡಿಗೆ ಎಫೆಕ್ಟ್ ಆಗಲ್ವಾ, ಆ ಥರ ಈ ಥರ ಅಂತ ಏನಾದರೂ ಕೇಳ್ಬೋದು. ಖಂಡಿತ ಏನೂ ಆಗಲ್ಲ. ನಾನು 2 ತಿಂಗಳು ಬಿಟ್ಟಿದ್ದೀನಿ, ಆಮೇಲೆ ಒಂದು 3 ತಿಂಗಳಿಗೆ ನಾನು ಸ್ವಲ್ಪ ಸ್ವಲ್ಪ ಸ್ವೀಟನ್ನು ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಯಾವಾಗ 15 ದಿನಕ್ಕೆ ಒಂದು ಸತಿ ಎಲ್ಲಾದರೂ ಫಂಕ್ಷನ್ಗೆ ಹೋದಾಗ ಅಥವಾ 20 ದಿನಕ್ಕೆ ಒಂದು ಸತಿ ಅಷ್ಟೇ ನಾನು ತಗೊಂಡಿದ್ದೀನಿ. ನನ್ನ ಒಂದು ಲೈಫಲ್ಲಿ ಅಂದರೆ ನನ್ನ ಒಂದು ಏನೋ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಸುಮಾರು ಒಂದು ಹಬ್ಬಬ್ಬ ಅಂದರೆ ಒಂದು 4 ತಿಂಗಳಿಂದ ಒಂದು 3 ಸತಿ ಅಥವಾ 4 ಸತಿ ತೊಗೊಂಡಿರ್ಬೋದು ಅಷ್ಟೇ. ಬಿಟ್ಟರೆ ನಾನು ಸ್ವೀಟನ್ನು ಕಂಪ್ಲೀಟಾಗಿ ನಿಲ್ಲಿಸ್ಬಿಟ್ಟಿದ್ದೀನಿ. ಅನಂತರ ಬಂದು ಇನ್ನೊಂದು ರೈಸ್. ನಾನು ಹೇಳ್ತಾನೆ ಇರ್ತೀನಿ, ಆದಷ್ಟು ರೈಸನ್ನು, ಅದು ಕಾರ್ಬ್ಸು, ಅದೇನಾಗುತ್ತೆ ಅಂದರೆ ನಮ್ಮ ದೇಹಕ್ಕೆ ಹೋಗಿ ಅದು ಶುಗರ್ಗೆ ಕನ್ವರ್ಟ್ ಆಗುತ್ತೆ, ಓಕೆನಾ? ಸೊ ನಮ್ಮ ಮಸರಿ ಆಗಿರಲಿ ಅಥವಾ ರೇಷನ್ ಅಕ್ಕಿ ಆಗಿರಲಿ, ರೇಷನ್ ಅಕ್ಕಿನೂ ತಿನ್ಬೋದು, ಬಟ್ ಒಂದಷ್ಟು ದಿನ ಅದನ್ನು ಕಂಟ್ರೋಲ್ ಮಾಡಬೇಡಿ. ನಿಮಗೆ ಬೇಕು, ನನಗೆ ತಿನ್ನಲೇಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳೋದಾದರೆ ಬಾಯ್ಲ್ಡ್ ರೈಸನ್ನು ತಗೊಳ್ಳಿ. ಕುಚ್ಚಲಕ್ಕಿ ಅಂತ ಹೇಳ್ತಾರೆ ನೋಡಿ, ದೋಸೆಗೆ ಇಡ್ಲಿಗೆಲ್ಲ ಹಾಕ್ತಾರೆ, ಇಡ್ಲಿಗೆ ಹಾಕಲ್ಲ ದೋಸೆಗೆ ಹಾಕ್ತಾರೆ ಬಾಯ್ಲ್ಡ್ ರೈಸು. ಇದು ನಮ್ಮ ಅಂದರೆ ನಾವು ತಗೊಂಡಾಗ ಅದು ಅಷ್ಟು ಬೇಗ ಶುಗರ್ಗೆ ಕನ್ವರ್ಟ್ ಆಗೋದಿಲ್ಲ, ಓಕೆನಾ? ಸೊ ಆದಷ್ಟು ಬಾಯ್ಲ್ಡ್ ರೈಸನ್ನು ಯಾವಾಗಾದರೂ ವೀಕ್ಲಿ ಒನ್ ಟೈಮ್ ಆದರೂ ತೊಗೊಳ್ಳಿ, ಓಕೆನಾ? ಸೊ ನಾರ್ಮಲಾಗಿ ಚಪಾತಿ ಅಂದರೂ ನಾನು ಚಪಾತಿ ರೆಕಮೆಂಡೇ ಮಾಡೋದಿಲ್ಲ, ಯಾವಾಗಾದರೂ ಒಂದೊಂದು ಸತಿ ತಗೊಳ್ಳಿ. ಆದಷ್ಟು ರಾಗಿ ಬಾಲ್, ರಾಗಿ ಬಾಲಲ್ಲಿದೆ ತಾಕತ್ತು, ರಾಗಿ ಬಾಲ್ ತಿನ್ನಿ, ರಾಗಿ ಮುದ್ದೆ ತಿನ್ನಿ, ರಾಗಿ ಮುದ್ದೆ ತಿನ್ನಿ, ಓಕೆನಾ? ಮುದ್ದೆ, ನೀವು ಚಪಾತಿ ಆದರೆ ಚಪಾತಿ ಅಂತೀವಿ, ಸಾರಿ, ರೊಟ್ಟಿ ಆದರೆ ರೊಟ್ಟಿ ಆದರೂ ಮಾಡ್ಕೊಳ್ಳಿ, ರಾಗಿ ರೊಟ್ಟಿ, ಅಥವಾ ಮುದ್ದೆನಾದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ರಾಗಿ ಮುದ್ದೆ ತಿನ್ನಿ, ಓಕೆನಾ? ಅಥವಾ ಇಲ್ದಿದ್ದರೆ ಬಾಯ್ಲ್ಡ್ ರೈಸು, ಇಲ್ಲಾಂದರೆ ಚಪಾತಿ, ಯಾವಾಗಾದರೂ ಒಂದೊಂದು ಸತಿ ಚಪಾತಿ ಈ ರೀತಿ ತಗೊಳ್ಳಿ. ಮತ್ತು ಇದು ಬರುತ್ತಲ್ಲ ಗೋಧಿ ನುಚ್ಚು ಬರುತ್ತೆ ನೋಡಿ, ಸೊ ಅದನ್ನು ನೀವು ರೈಸ್ ಥರ ಬೇಕಾದರೂ ಮಾಡಿಕೊಂಡು ತಿನ್ಬೋದು. ಅದನ್ನು ಬೇಯಿಸ್ಕೊಂಡು ಸಾಂಬಾರಲ್ಲೇ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ಟೈಮ್ ಟೇಬಲ್ ಪ್ರಕಾರ ನೀವು ನಿಮ್ಮ ಒಂದು ದಿನಚರಿಯನ್ನು ಸ್ಟಾರ್ಟ್ ಮಾಡಬೇಕು. ಹೆಂಗೆ ಅಂದರೆ ಬೆಳಗ್ಗೆ ಎದ್ದೇಳಬೇಕು, ಎಕ್ಸಸೈಸ್ ಅಥವಾ ಯೋಗ ಏನು ಬೇಕಾದರೂ, ಅಥವಾ ವಾಕಿಂಗ್ ಏನು ಬೇಕಾದರೂ ಮೂರಲ್ಲಿ ಯಾವುದಾದ್ರೂ ಒಂದು, ಓಕೆನಾ? ಇದಂತೂ ಒಂದು ಹಾಫ್ ಆನ್ ಅವರ್ ಆದರೂ ಕಂಪಲ್ಸರಿ ಇರಲೇಬೇಕು. ಅನಂತರ ಹೆಚ್ಚು ನೀರನ್ನು ಕುಡಿಬೇಕು, ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೋಬೇಕು. ನಿಮ್ಗೆ ಬೇಕಂದರೆ ಜೀರಿಗೆ ವಾಟರು, ಅಜ್ವೈನ್ ವಾಟರು, ಸ್ಪೈಸಸ್ ಅವೇನೋ ಬರುತ್ತಲ್ವ ಸ್ಪೈಸಸ್, ಚಕ್ಕೆ, ಲವಂಗ ಇವೆಲ್ಲ ಏನೇನೋ ಹಾಕ್ಬಿಟ್ಟು ಕುಡಿತಾರೆ, ಅದನ್ನಾದರೂ ತಗೋಬೋದು. ಅಥವಾ ಬೆಸ್ಟ್ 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 ಬೂದುಗುಂಬಳಕಾಯಿ ಜ್ಯೂಸ್, ಇಲ್ಲ ಅಂದರೆ ಎಳ್ನೀರು, ಇಲ್ಲ ಅಂದರೆ ನಾನೊಂದಷ್ಟು ನನ್ನ ಒಂದು ಚಾನಲಲ್ಲಿ ಒಂದಷ್ಟು ಹಾಕಿದ್ದೀನಿ ಏನು ಡಿಟಾಕ್ಸ್ ಡ್ರಿಂಕನ್ನು, ಒಂದು 2-3 ಡ್ರಿಂಕ್ಸನ್ನು ಹಾಕಿದ್ದೀನಿ. ಬೇಕು ಅಂದರೆ ನೀವು ಸಹ ಟ್ರೈ ಮಾಡಿ ನೋಡಿ, ಓಕೆನಾ? ನನ್ನ ಹಿಂದಿನ ವಿಡಿಯೋಗಳಲ್ಲಿ ಇದ್ದಾವೆ ಅದು. ನಂತರ ಬಂದು ಒಂದು 9 ಗಂಟೆ 8 ಗಂಟೆ ಸುಮಾರಿಗೆ ಆ ಒಂದು ಡ್ರಿಂಕನ್ನು ತಗೋಬೇಕು. ಮತ್ತು 11 ಗಂಟೆಗೆ ನಿಮ್ಮ ಒಂದು ಲಂಚಲ್ಲಿ ಎಲ್ಲ ಥರದ ಫ್ರೂಟ್ಸು, ಎಲ್ಲ ಥರ ಅಂದರೆ ಒಂದು 2 ಥರ ಫ್ರೂಟ್ಸು, ವೆಜಿಟೇಬಲ್ಸು, ಲೈಟಾಗಿ ಊಟ, ಮುಕ್ಕಾಲು ಭಾಗದಷ್ಟು ಹಣ್ಣು ತರಕಾರಿ, ಕಾಲು ಭಾಗದಷ್ಟು ಊಟನ ತಗೊಳ್ಳಿ. ಇದು ನಮ್ಮ ಲಂಚ್, ಓಕೆನಾ? ಸೊ ಆ ನಂತರ ಬಂದು 11 ಗಂಟೆಯಿಂದ ಹಿಡಿದು 12, 1, 2, 3, 4 ಗಂಟೆವರೆಗೂ ನಾವು ಯಾವುದೇ ರೀತಿಯಾದಂಥ ಫುಡ್ಡನ್ನು ನಾವು ನಮ್ಮ ದೇಹಕ್ಕೆ ಕೊಡಬಾರ್ದು, ಓಕೆನಾ? ಯಾವುದೇ ರೀತಿಯಾದಂಥ ಫುಡ್ಡನ್ನು ಕೊಡಬಾರ್ದು. ನೀರು ಮಾತ್ರ ಆರಾಮಾಗಿ ಕುಡಿಬೋದು, ಓಕೆನಾ? ಸೊ ನೀರನ್ನು ಚೆನ್ನಾಗಿ ಕುಡೀರಿ. ಅದು ನಾವು ತೊಗೊಂಡಿರೋಂಥ ಲಂಚ್ ಏನಿದೆ ಚೆನ್ನಾಗಿ ಜೀರ್ಣ ಆಗಬೇಕು. 4 ಗಂಟೆ ಮೇಲೆ ನಿಮ್ಗೆ ಏನಾದರೂ ಹಸಿವಾಗಿದೆ ಅಂದರೆ ಲೈಟಾಗಿ ಏನಾದರೂ ತಗೊಳ್ಳಿ, ಏನಾದರೂ ಹಣ್ಣು ಅಥವಾ ಡ್ರೈ ಫ್ರೂಟ್ಸು ಏನಾದರೂ ಒಂಚೂರು, ಅಂದರೆ ಹೆಲ್ತಿಯಾಗಿರುವಂತಹ ಫುಡ್ಡನ್ನು ತಗೋಬೇಕು. ಫ್ಯಾಟ್ ಇಲ್ಲದೆ ಇರುವಂಥ ಫುಡ್ಡು, ಆಯಿಲ್ ಇಲ್ಲದೆ ಇರೋಂಥ ಫುಡ್ಡು, ರೈಸ್ ಬೇಡ, ಸ್ವೀಟ್ ಬೇಡ, ಓಕೆನಾ? ಹೆಲ್ತಿಯಾಗಿರುವಂತಹ ಡ್ರೈ ಫ್ರೂಟ್ಸು ಅಥವಾ ಒಂದು ಹಣ್ಣು ಏನಾದರೂ ಒಂದು ಸ್ವಲ್ಪ ಒಂದು ಹಸುವನ್ನು ನೀಗಿಸೋದಕ್ಕೆ ಒಂದಿಷ್ಟು ಮಾತ್ರ ತಗೊಳ್ಳಿ 4 ಗಂಟೆ ಸುಮಾರಲ್ಲಿ. ಆನಂತರ ಬಂದು 5:30ಗೆ ನಿಮ್ಮ ಡಿನ್ನರನ್ನು ಮುಗಿಸ್ಕೊಳ್ಳಿ. ಡಿನ್ನರ್ ಯಾವ ರೀತಿ ಇರಬೇಕು ಅಂದರೆ ನಮ್ಮ ಹೊಟ್ಟೆ ಫುಲ್ ಅನಿಸ್ಬಾರ್ದು, ಹೊಟ್ಟೆ ತುಂಬಿದೆ ಅಂತಲೇ ಅನಿಸ್ಬಾರ್ದು, ಲೈಟಾಗಿ ತಗೋಬೇಕು, ಓಕೆನಾ? ಯಾವತ್ತೇ ಆಗಿರಲಿ ವೆಯ್ಟ್ ಲಾಸ್ ಮಾಡುವಾಗ ಆ ಒಂದು ನೈಟ್ ಡಿನ್ನರ್ ಏನಿರುತ್ತೆ ಸೊ ಅದು ನಮ್ಮ ಹೊಟ್ಟೆ ಫುಲ್ ಅಂತ ಅನಿಸ್ಬಾರ್ದು, ಲೈಟಾಗಿ ತಗೋಬೇಕು, ಓಕೆನಾ? ಸೊ ಬೆಳಗ್ಗೆ ನೀವು ಲಂಚ್ ತಗೊಳ್ತೀರಾ, ಮತ್ತು ಈವ್ನಿಂಗು ಡಿನ್ನರನ್ನು ತಗೊಳ್ತೀರಾ. ಬೆಳಗ್ಗೆ ಲಂಚ್ ಬಂದು ಹೊಟ್ಟೆ ತುಂಬುವಷ್ಟು ಇರಬೇಕು, ನೈಟ್ ಅಂದರೆ ಈವ್ನಿಂಗ್ ಡಿನ್ನರ್ ಬಂದು ಹೊಟ್ಟೆ ಲೈಟಾಗಿರಬೇಕು, ಹೊಟ್ಟೆಗೆ ಊಟ, ಓಕೆನಾ? ಅಷ್ಟು ಮಾತ್ರ ತಗೊಂಡು ಆನಂತರ ಯಾವುದೇ ರೀತಿಯಾದಂಥ ಫುಡ್ಡನ್ನು ತಗೋಬಾರ್ದು. ನೀವು ನೈಟೆಲ್ಲ ಫುಲ್ಲು ಯಾವುದೇ ರೀತಿಯಾದಂಥ ಫುಡ್ಡನ್ನು ತಗೋಬಾರ್ದು. ಅದು 9 ಗಂಟೆ 10 ಗಂಟೆಗೆ ಜೀರ್ಣ ಆಗೋಗ್ಬಿಟ್ಟಿರುತ್ತೆ ನಾವು 5:30 ತೊಗೊಂಡಿರುವಂಥ ಡಿನ್ನರು. ಸೊ ಆಮೇಲೆ ಏನಿರುತ್ತೆ ಅದು ಸರ್ಕಲ್ ಒಂದು ನೈಟ್ ಇರುವಂತಹ ಟೈಮ್ ಏನಿರುತ್ತೆ ಫುಲ್ಲು ಫಾಸ್ಟಿಂಗ್, ಅದು ನಮ್ಗೆ ಗೊತ್ತಾಗೋದಿಲ್ಲ, ನಿದ್ದೆಲೇ ಕಳೆದು ಬಿಟ್ಟಿರ್ತೀವಿ ನಾವು, ನಮ್ಗೆ ಗೊತ್ತಾಗೋದಿಲ್ಲ. ಸೊ ಆದಷ್ಟು ನಮ್ಮ ಹೊಟ್ಟೆನ ಖಾಲಿ ಬಿಟ್ಟು ಆನಂತರ ನಾರ್ಮಲಾಗಿ ರೊಟೀನ್. ನಾನು ಇಷ್ಟೊತ್ತು ಏನು ಹೇಳಿದೆ, ವಾಕಿಂಗ್, ಡಿಟಾಕ್ಸ್ ಡ್ರಿಂಕ್, ಮತ್ತು ನೀರು, ಲಂಚ್, ಮತ್ತು 4 ಗಂಟೆಗೆ ಸ್ನ್ಯಾಕ್ಸ್, ಆನಂತರ ಬಂದು ಈವ್ನಿಂಗ್ ಡಿನ್ನರ್. ಒಂದು ತಿಂಗಳು ಮಾಡಿಯಪ್ಪ, ಒಂದೇ ಒಂದು ತಿಂಗಳು ಮಾಡಿ ಸಾಕು. 6 ರಿಂದ 7 ಕೆಜಿ ನೀವು ಕಮ್ಮಿ ಆಗಿಲ್ಲ ಅಂದರೆ ನನ್ನನ್ನು ಕೇಳಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ, ಓಕೆನಾ? ನೀವು ಬೇಕು ಅಂದರೆ ನಾನು ಇನ್ನೂ ಚೆನ್ನಾಗಿ ವೆಯ್ಟ್ ಲಾಸ್ ಆಗಬೇಕು ಅಂದರೆ ವೀಕ್ಲಿ ಒನ್ ಟೈಮ್ ನೀವು ಲಿಕ್ವಿಡ್ ಡಯಟನ್ನು ಮಾಡಿ, ಒನ್ ಟೈಮ್ ವೀಕ್ಲಿ. ಸೊ ನೀವು ದಿನ ಪೂರ್ತಿ ಲಿಕ್ವಿಡಲ್ಲೇ ಇರ್ತೀರೋ ಅದು ನಿಮ್ಮ ಇಷ್ಟ. ಇಲ್ಲ ನನ್ನ ಕೈಯಲ್ಲಿ ಆಗೋದಿಲ್ಲ, ನಾನು ಬೆಳಗ್ಗೆ ಮತ್ತು ಮಧ್ಯಾಹ್ನ ಮಾತ್ರ ಲಿಕ್ವಿಡಲ್ಲಿದ್ದು ಮತ್ತು ಸಾಯಂಕಾಲ ನಾನು ಲೈಟಾಗಿ ಡಿನ್ನರನ್ನು ತೊಗೊಳ್ತೀನಿ ಅಂದರೆ ನಿಮ್ಮ ಇಷ್ಟ. ಯಾವ ರೀತಿ ಆದರೂ ಬೇಕಾದರೂ ಮಾಡ್ಬೋದು, ಬಟ್ ಹೊಟ್ಟೆ ಮಾತ್ರ ಖಾಲಿ ಇರಬೇಕು, ಓಕೆನಾ? ಈ ರೀತಿ ಮಾಡಿದ್ದೀರಂದರೆ ಪಕ್ಕಾ ಪಕ್ಕಾ ವೆಯ್ಟ್ ಲಾಸ್ ಅಂತೂ ಹಾಗೆ ಆಗುತ್ತೆ, ಓಕೆನಾ? ಖಂಡಿತ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. 2-3 ದಿನದಲ್ಲೇ ನಿಮಗೆ ಆ ಒಂದು ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
ಈ ಫಸ್ಟ್ ಏನು ಸ್ಟಾರ್ಟ್ ಮಾಡ್ತೀರೋ ಪಟ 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 ಅಂತ ವೆಯ್ಟ್ ಲಾಸ್ ಆಗೋಗ್ಬಿಡುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆ ವೆಯ್ಟ್ ಲಾಸ್ ಆಗಿ ಚೆನ್ನಾಗಿ ಕಾಣಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರು ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi Sadhana vlogs Kannada channel ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye.